ಜನನಿ ಸುದ್ದಿವಾಹಿನಿ ವೀಕ್ಷಕರೇ ನಮಸ್ಕಾರ. ರವೀಂದ್ರ ಪುಸ್ತಕಾಲಯ ಎನ್ನುವ ಜ್ಞಾನ ದೇವಾಲಯಕ್ಕೆ ಅರವತ್ತು ಸಂವತ್ಸರ. ಜೂನ್ ಹದಿನಾರರಿಂದ ಇಪ್ಪತ್ತ್ ಮೂರರವರೆಗೆ ಅಕ್ಷರ ಹಬ್ಬ ಕಾರ್ಯಕ್ರಮದ ಶುಭಾವಸರ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಪುಸ್ತಕ ಓದುವವರೇ ಇಲ್ಲ ಎನ್ನುವ ಈ ಕಾಲಘಟ್ಟದಲ್ಲಿ ಗ್ರಂಥಾಲಯಕ್ಕೆ ಹೋಗುವವರು ಎಲ್ಲಿ ಎನ್ನುವ ಪ್ರಶ್ನೆ ಕೇಳುವವರು ಇರಬಹುದು. ಅದರಲ್ಲಿಯೂ ಖಾಸಗಿ ಗ್ರಂಥಾಲಯವೊಂದು ಓದುಗರಿಗೆ ಸದಾ ತೆರೆದಿಡುವ ಮಾತು ಅರ್ಥವಿಲ್ಲದ್ದು ಎನ್ನಿಸಲೂಬಹುದು. ಆದರೆ ಆ ಅನಿಸಿಕೆಗಳೆಲ್ಲವೂ ನಿಜವಲ್ಲ. ಬದಲಾಗಿ ಗ್ರಂಥಾಲಯದ ಮಹತ್ವ ಹೇಗಿದೆ ಎನ್ನುವ ಸತ್ಯವನ್ನು ಸುದೀರ್ಘ ಅರವತ್ತು ವರ್ಷಗಳಿಂದ ಸಾಗರದಲ್ಲಿ ನಡೆಯುತ್ತಿರುವ ರವೀಂದ್ರ ಪುಸ್ತಕಾಲಯ ಎನ್ನುವ ಖಾಸಗಿ ಗ್ರಂಥಾಲಯವನ್ನು ನೋಡಿಯೇ ತಿಳಿಯಬೇಕು. ಹೌದು, ನಿಮಗೆ ಅಚ್ಚರಿಯಾದರೂ ಇದು ಸತ್ಯ. ದೂರದ ಹೊನ್ನಾವರದಿಂದ ಪ್ರತಿ ವಾರ ಸಾಗರದ ಈ ಗ್ರಂಥಾಲಯಕ್ಕೆ ಬಂದು ಪುಸ್ತಕ ತೆಗೆದುಕೊಂಡು ಹೋಗಿ ಓದುತ್ತಿರುವವರ ಉದಾಹರಣೆಯೂ ಸೇರಿದಂತೆ ರೈಲಿನಲ್ಲಿ ಬೆಂಗಳೂರು, ಪೋಸ್ಟ್ನಲ್ಲಿ ರಾಜ್ಯದ ಬೇರೆ ಕೆಲ ಜಿಲ್ಲೆಗಳ ಓದುಗರು ಇಂದಿಗೂ ಸಾಗರದ ರವೀಂದ್ರ ಪುಸ್ತಕಾಲಯದಿಂದಲೇ ಪುಸ್ತಕ ತರಿಸಿಕೊಳ್ಳುವ ವಾಸ್ತವ ಸತ್ಯ ಅರಿತ ಮೇಲಂತೂ ಗ್ರಂಥಾಲಯಕ್ಕೆ ಬರುವವರಿಲ್ಲ, ಪುಸ್ತಕ ಓದುವವರಿಲ್ಲ ಎಂದು ಯಾರಾದರೂ ಮಾತನಾಡಿದರೆ ಅದಕ್ಕೆ ಖಂಡಿತ ಅರ್ಥ ಇಲ್ಲ. ಇಷ್ಟು ಹೇಳಿದ ಮೇಲೆ ರವೀಂದ್ರ ಪುಸ್ತಕಾಲಯ ಎನ್ನುವ ಈ ಖಾಸಗಿ ಗ್ರಂಥಾಲಯದ ಕುರಿತು ತಿಳಿಯಲೇಬೇಕು ಎನ್ನಿಸದಿರದು. ಹೌದು, ಅದು ನಿಜಕ್ಕೂ ವಿಶೇಷತೆಗಳನ್ನು ಒಳಗೊಂಡ ಗ್ರಂಥಾಲಯ. ಅದರ ಆರಂಭವೇ ವಿಶೇಷ. ಮೂಲತಃ ಉತ್ತರ ಕರ್ನಾಟಕದ ವೈ ಎ ದಂತಿ ಎನ್ನುವರು ಕೆಪಿಸಿ ನೌಕರರಾಗಿ ಕಾರ್ಗಲ್ಗೆ ಬಂದವರು. ಅಲ್ಲಿ ಅವರು ಸಂಜೆ ವೇಳೆ ವಿದ್ಯಾರ್ಥಿಗಳಿಗೆ ಹಿಂದಿ ಪಾಠವನ್ನು ಉಚಿತವಾಗಿ ಹೇಳಿಕೊಡುತ್ತಿದ್ದರು. ದಂತಿ ಗುರುಗಳ ಬಳಿ ಪಾಠ ಹೇಳಿಸಿಕೊಂಡ ವಿದ್ಯಾರ್ಥಿಗಳು ಗುರು ಕಾಣಿಕೆಯಾಗಿ ಕೊಟ್ಟಿದ್ದು ತಾರಾಸು ಅವರ ವಿಜಯೋತ್ಸವ ಪುಸ್ತಕವನ್ನು. ಸಹಜವಾಗಿ ಪುಸ್ತಕ ಪ್ರೇಮಿಯಾಗಿದ್ದ ದಂತಿಯವರು ತಾನು ಓದಿದ್ದಲ್ಲದೆ ಇದನ್ನು ಎಲ್ಲರೂ ಓದಲಿ ಎಂದು ಆ ಪುಸ್ತಕಗಳ ಜೊತೆ ಮತ್ತಷ್ಟು ಪುಸ್ತಕಗಳನ್ನು ಸ್ವತಃ ಖರೀದಿಸಿ ಕಾರ್ಗಲ್ನಲ್ಲಿ ಪುಸ್ತಕಾಲಯ ಆರಂಭಿಸಿದರು. ಆದರೆ ಇನ್ನೂ ಹೆಚ್ಚು ಜನ ಪುಸ್ತಕ ಓದುವಂತಾಗಬೇಕು ಎನ್ನುವ ಅವರ ಆಸಕ್ತಿಯೋ ಏನೋ, ಕಾರ್ಗಲ್ಗಿಂತ ಸಾಗರ ಓದುಗರ ತಾಣ ಎನಿಸಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸಾಗರದ ಚಾಮರಾಜಪೇಟೆಯಲ್ಲಿ ರವೀಂದ್ರ ಪುಸ್ತಕಾಲಯ ತೆರೆದರು. ಆಗ ಅವರು ಕಾರ್ಗಲ್ನಲ್ಲಿಯೇ ನೌಕರಿಯಲ್ಲಿದ್ದ ಕಾರಣ ಪ್ರತಿ ಗುರುವಾರ ಸಂಜೆಯಿಂದ ಹಾಗೂ ಭಾನುವಾರ ಮಧ್ಯಾಹ್ನದಿಂದ ರಾತ್ರಿವರೆಗೆ ಗ್ರಂಥಾಲಯ ತೆರೆಯುತ್ತಿದ್ದರು. ಹೀಗೆ ಆರಂಭಗೊಂಡ ಗ್ರಂಥಾಲಯಕ್ಕೆ ಈಗ ಅರವತ್ತರ ಹರೆಯ. ಇಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳು, ಅದರಲ್ಲಿಯೂ ಅತ್ಯಂತ ಮೌಲ್ಯಯುತ ಪುಸ್ತಕಗಳ ಸಂಗ್ರಹ ಈಗ ಇಲ್ಲಿದೆ. ಮಾತ್ರವಲ್ಲ, ಪುಸ್ತಕ ಪ್ರಕಾಶಕರಾಗಿ ಸಗಟು ಪುಸ್ತಕ ವ್ಯಾಪಾರಿಗಳಾಗಿಯೂ ಕಾರ್ಯ ಮಾಡುತ್ತಿರುವ ಅವರು ಸುತ್ತಮುತ್ತಲ ಪ್ರತಿ ತಾಲೂಕುಗಳಿಗೂ ಹೊರ ಜಿಲ್ಲೆಗಳಿಗೂ ಪುಸ್ತಕ ಹೊತ್ತು ಮಾರಾಟ ಮಾಡಿದ ಸಾಧನೆಯೂ ಇದೆ. ಇದರ ಜೊತೆಗೆ ರವೀಂದ್ರ ಪುಸ್ತಕಾಲಯ ಅಂದಿನಿಂದಲೂ ಪುಸ್ತಕ ಓದುವಿನ ಜ್ಞಾನ ನೀಡುವ ಜೊತೆಗೆ ರಾಜ್ಯದ ಅತ್ಯಂತ ಪ್ರಮುಖ ವಾಗ್ಮಿಗಳು, ಸಾಹಿತಿಗಳು, ಭಾಷಣಕಾರರನ್ನು ಸಾಗರಕ್ಕೆ ಕರೆತಂದು ಕಾರ್ಯಕ್ರಮ ನಡೆಸುವ ಮೂಲಕ ಜ್ಞಾನ ಪ್ರಸರಣ ಮಾಡಿದ ಕೀರ್ತಿಯೂ ಹೊಂದಿದೆ. ಇಂತಹ ಹತ್ತಾರು ಕಾರ್ಯಕ್ರಮಗಳನ್ನು ನೀಡಿದ ಅವರು ಈಗಲೂ ಅಂಥ ವಿಶಿಷ್ಟ ಕಾರ್ಯಕ್ರಮಕ್ಕೆ ಸಿದ್ಧರಾಗಿದ್ದಾರೆ.
ಪ್ರಸ್ತುತ ರವೀಂದ್ರ ಪುಸ್ತಕಾಲಯಕ್ಕೆ ಅರವತ್ತರ ಈ ಸಂಭ್ರಮದಲ್ಲಿ ಅಕ್ಷರ ಹಬ್ಬ ಎನ್ನುವ ಕಾರ್ಯಕ್ರಮವನ್ನು ಜೂನ್ ಹದಿನಾರರಿಂದ ಇಪ್ಪತ್ತ್ಮೂರರವರೆಗೆ ಹಮ್ಮಿಕೊಳ್ಳಲಾಗಿದೆ. ಪ್ರತಿದಿನ ಸಂಜೆ ಆರು ಮೂವತ್ತರಿಂದ ಎಂಟು ಗಂಟೆಯವರೆಗೆ ಇಲ್ಲಿನ ಶಂಕರಮಠದ ಆವರಣದಲ್ಲಿ ಉಪನ್ಯಾಸ ನಡೆಯಲಿದೆ. ಹದಿನಾರು ಮತ್ತು ಹದಿನೇಳರಂದು ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಕಾಳಿದಾಸರು ಕಂಡ ಶ್ರೀರಾಮರ ಪೂರ್ವಜರು ಎನ್ನುವ ವಿಷಯದ ಮೇಲೆ, ಜೂನ್ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರು ಮಂಕುತಿಮ್ಮನ ಕಗ್ಗದ ಕುರಿತು, ಜೂನ್ ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ವೀಣಾ ಬನ್ನಂಜೆ ರಾಮ ಮತ್ತು ಕೃಷ್ಣರ ಕುರಿತು, ಜೂನ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಂದು ಡಾಕ್ಟರ್ ನಾ ಸೋಮೇಶ್ವರ ಅವರು ಭಾರತೀಯ ವಿಜ್ಞಾನಕ್ಕೆ ಕರ್ನಾಟಕದ ಕೊಡುಗೆ ಹಾಗೂ ದೇಹ ಸಾಮರಸ್ಯದಿಂದ ದೇಶ ಸಾಮರಸ್ಯ ಕುರಿತು ಮಾತನಾಡಲಿದ್ದಾರೆ. ಇದೇ ದಿನ ಕಾಡು ಕಾಯೋ ಕೆಲಸ ಹಾವಸೆಗಲ್ಲು ಎನ್ನುವ ಪುಸ್ತಕ ಬಿಡುಗಡೆ ಕೂಡ ನೆರವೇರಲಿದೆ. ರವೀಂದ್ರ ಪುಸ್ತಕಾಲಯ ಬೆಳೆದು ಬಂದ ಕುರಿತು ಹಾಗೂ ಅಕ್ಷರ ಹಬ್ಬದ ಕುರಿತು ವೈ ಎ ದಂತಿ ಅವರು ಮಾಹಿತಿ ನೀಡಿದ್ದು ಹೀಗೆ.
ಶರಾವತಿ ಪ್ರಾಜೆಕ್ಟಲ್ಲಿ ಆರಂಭವಾಗಿರ್ತಕ್ಕಂಥ ರವೀಂದ್ರ ಪುಸ್ತಕಾಲಯವು ಪ್ರಾಜೆಕ್ಟದಲ್ಲಿ ಕೆಲಸ ಕಮ್ಮಿ ಪೂರ್ತಿಯಾದ ನಂತರ ಜನವಸತಿ ಕಮ್ಮಿ ಆದ್ದರಿಂದ ಅಲ್ಲಿ ಸಂಗ್ರಹವಾಗಿರ್ತಕ್ಕಂಥ ಗ್ರಂಥಾಲಯವನ್ನು ಸಾಗರಕ್ಕೆ ಸ್ಥಳಾಂತರ ಮಾಡಿಕೊಳ್ಳಲಾಯಿತು. ಕಾರಣ ಇಷ್ಟೇ, ಓದುವ ಹವ್ಯಾಸವು ಸಾಗರದಲ್ಲಿರುವಷ್ಟು ಆಗಿನ ಕಾಲದಲ್ಲಿ ಕಾರ್ಗಲ್ದಲ್ಲಿ ಇರಲಿಲ್ಲ. ಇಂದಿಗೂ ಸಹ ಸಾಗರದಲ್ಲಿ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿಕ್ಕಿಂತ ಹೆಚ್ಚಿಗಾಗಿ ಕೊಂಡು ಓದುವ ಸಂಸ್ಕೃತಿಯೂ ಇದೆ, ಗ್ರಂಥಾಲಯದಿಂದ ಪುಸ್ತಕಗಳನ್ನು ಪಡೆಯುವ ಸಂಸ್ಕೃತಿಯೂ ಕೂಡ ಇಲ್ಲಿದೆ. ಇದು ಒಂದು ವಿಶೇಷವಾದದ್ದು ಸಾಗರದಲ್ಲಿ. ಪುಸ್ತಕಗಳ ಮಾರಾಟ ವಿಷಯ ಬಂದಾಗ ಇಡೀ ಕರ್ನಾಟಕದಲ್ಲೇ ಬೆಂಗಳೂರು ಮೊಟ್ಟ ಮೊದಲು ಬಂದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾಗರ ಮೊದಲು ಬರ್ತದೆ. ಇದು ತುಂಬ ವಿಶೇಷವಾದದ್ದು. ಬೇರೆ ಜಿಲ್ಲೆಗಳನ್ನು ತಾಲೂಕುಗಳನ್ನು ಕಂಪೇರ್ ಮಾಡಿದಾಗ ಸಾಗರ ಯಾವಾಗಲೂ ಒಂದನೇ ಸ್ಥಾನದಲ್ಲೇ ನಿಲ್ಕೋತದೆ. ಈ ಗ್ರಂಥಾಲಯವನ್ನು ಆರಂಭ ಮಾಡಲಿಕ್ಕೆ ನನಗೆ ಮೂಲ ಕಾರಣ, ನಾನು ಕಾರ್ಗಲ್ದಲ್ಲಿ ಉಚಿತ ಹಿಂದಿ ಕ್ಲಾಸ್ಗಳನ್ನು ಮಾಡ್ತಾಯಿದ್ದೆ. ಉಚಿತ ಕ್ಲಾಸ್ಗಳನ್ನು ಮಾಡುವ ಕಾಲಕ್ಕೆ ವಿದ್ಯಾರ್ಥಿಗಳು ನಿಮಗೇನು ಕೊಡಬೇಕು ಅಂತ ಕೇಳಿದಾಗ ನನಗೆ ನಿಮಗೆ ಇಷ್ಟವಾದ ಪುಸ್ತಕಗಳನ್ನು ಕೊಡಿ ಅಂತ ನಾನು ಅವರಿಗೆ ಕೇಳಿದೆ. ಮೊಟ್ಟ ಮೊದಲು ಅವರು ಕೊಟ್ಟದ್ದು ನನಗೆ ತರಾಸು ಅವ್ರದ್ದು ವಿಜಯೋತ್ಸವ ಒಂದು, ವಿಜಯೋತ್ಸವ ಎರಡು ಪುಸ್ತಕಗಳನ್ನು ಕೊಟ್ಟರು. ಅಲ್ಲಿಂದ ಪ್ರತಿ ವಿದ್ಯಾರ್ಥಿಗಳಿಂದ ಪುಸ್ತಕಗಳನ್ನು ಸಂಗ್ರಹ ಮಾಡಿಕೊಂಡು ಪುಸ್ತಕಗಳನ್ನು ನಾನು ಖರೀದಿ ಮಾಡಿ ಒಂದು ಅಲ್ಪ ಪ್ರಮಾಣದಲ್ಲಿ ಗ್ರಂಥಾಲಯವನ್ನು ಆರಂಭ ಮಾಡಿತು. ಇದು ಹತ್ತೊಂಬತ್ತು ನೂರ ಅರವತ್ತನೇ ಇಸ್ವಿ ವಿಷಯ. ಟಿ ಮಹಾಬಲೇಶ್ವರ ಭಟ್ರು ಕನ್ನಡ ಸಂಘದ ಅಧ್ಯಕ್ಷರಾಗಿದ್ದರು. ಅವ್ರನ್ನ ಕೇಳಿದಾಗ ಎಚ್ ಟಿ ವೆಂಕಪ್ಪ ಹೊಸಕೊಟ್ಟಿಗೆ ಅವರ ಬಿಲ್ಡಿಂಗ್ನಲ್ಲಿ ನನಗೆ ಆರಂಭದಲ್ಲಿ ಒಂದು ಕೋಣೆಯನ್ನು ಕೊಡಿಸಿದರು.
ಅಲ್ಲಿ ಆರಂಭವಾಗಿರ್ತಕ್ಕಂಥ ಈ ಗ್ರಂಥಾಲಯವು ಇಲ್ಲಿಯವರೆಗೆ ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ಗುರುವಾರ ಭಾನುವಾರ ಯಾಕೆ ಇಟ್ಕೊಂಡೆ ಅಂತನ್ಲಿಕ್ಕೆ ಕಾರಣ, ನನ್ನ ಸರ್ಕಾರಿ ನೌಕರಿ ಇದ್ದಿದ್ದರಿಂದ ಗುರುವಾರ ದಿವಸ ಐದೂವರೆಗೆ ಬಸ್ ಬಿಟ್ಟರೆ ಆರೂವರೆಗೆ ಸಾಗರಕ್ಕೆ ಬರ್ತಾ ಇದ್ದೆ. ಆರೂವರೆಯಿಂದ ಎಂಟು ಗಂಟೆವರೆಗೆ ಮಾಡಿಕೊಂಡು ಎಂಟು ಕಾಲಿಗೆ ಬಸ್ ಇತ್ತು, ವಾಪಸ್ ನಾ ಕಾರ್ಗಲ್ಗೆ ಹೋಗ್ತಾ ಇದ್ದೆ. ಇದು ಮೂವತ್ತೆಂಟರಿಂದ ನಲವತ್ತು ವರ್ಷಗಳವರೆಗೆ ನಿರಂತರವಾಗಿ ಕಾರ್ಗಲ್ ಸಾಗರ್ ನಾನು ಲೈಬ್ರರಿಗಾಗಿ ಓಡಾಡ್ಕೊಂಡಿದ್ದೆ. ಅದಕ್ಕಾಗಿ ಬರ್ತಕ್ಕಂಥ ಸದಸ್ಯರು ಯಾವುದೇ ಕಾರಣದಿಂದ ಓದು ಹವ್ಯಾಸಕ್ಕೆ ತೊಂದರೆ ಆಗಬಾರ್ದು ಅಂತ ಅಂದ್ಕೊಂಡೆ ಹಬ್ಬ ಇರಲಿ, ಹುಣ್ಣಿಮೆ ಇರಲಿ, ಮನೆಯಲ್ಲಿ ಕಾರ್ಯಕ್ರಮ ಇರಲಿ, ಮದುವೆ ಇವುಗಳೆಲ್ಲ ಆತ್ಮೀಯರಲ್ಲಿ ಇದ್ದರೂ ಕೂಡ ಗ್ರಂಥಾಲಯ ಸಲುವಾಗಿ ನಾನು ಎಲ್ಲಿ ಹೋಗ್ತಾ ಇದ್ದಿಲ್ಲ. ಈ ವಿಷಯದಲ್ಲಿ ಅನೇಕ ಜನರಿಂದ ನಾನು ಮನೆ ಮೊದಲು ಮಾಡಿಕೊಂಡು ಎಲ್ಲರಿಂದ ಅಷ್ಟೋತ್ತರ ಮಾಡಿಸ್ಕೊಂಡಿದ್ದು ಕೂಡ ಇದೆ. ಆಗಿನ ಕಾಲದಲ್ಲಿ ಮಕ್ಕಳು ನನಗೆ ಹೇಳ್ತಾ ಇದ್ರು, ಮನೆಯವ್ರು ಹೇಳ್ತಾ ಇದ್ರು, ನಮ್ಗಿಂತ ಹೆಚ್ಚಿಗೆ ನಿಮ್ಮ ಗ್ರಂಥಾಲಯನೇ ಹೆಚ್ಚಾಯ್ತೆ, ಹಾಗಾದ್ರೆ ನಾವು ಯಾರೂ ನಿಮ್ಗೆ ಬೇಕಾಗಿಲ್ವೇ ಅಂತ ಪ್ರಶ್ನೆ ಮಾಡ್ತಾಯಿದ್ರು. ನಾನು ಹೇಳಿದೆ, ಇದು ಒಂದು ನನ್ನ ಹವ್ಯಾಸ. ಇದು ಅವರಲ್ಲೇ ನನ್ನ ಈ ವಿಚಾರ ಅವರಿಗೆ ಒಪ್ಪಿಗೆ ಆಯಿತು. ಹಾಗಾಗಿ ಗ್ರಂಥಾಲಯಕ್ಕೆ ನಾನು ಬೇರೆ ಊರಿಗೆ ಹೋದಾಗ ನಮ್ಮ ಶ್ರೀಮತಿಯವರು ಬಂದು ಗ್ರಂಥಾಲಯ ನೋಡ್ಕೊತಾ ಇದ್ರು. ನನಗೆ ಆತ್ಮೀಯರಿರ್ತಕ್ಕಂಥ ರಹಮತ್ಸುಲ್ಲಾ ಶರೀಫ್ ಅಂತ ಒಬ್ಬರು ಕ್ಲರ್ಕ್ ಇದ್ದರು, ನಮ್ಮ ಜೊತೆ ಕೆಲಸ ಮಾಡೋರು, ಅವರು ನೋಡ್ಕೊಳ್ಳೋರು. ಕೃಷ್ಣಮೂರ್ತಿ ಅಂತ ಒಬ್ಬರು ಇದ್ದರು ಮೈಸೂರು ಬ್ಯಾಂಕದಲ್ಲೇ, ಅವರು ನೋಡ್ಕೊಳ್ಳೋರು. ಅದಾದ ನಂತರ ಶಿವಲಿಂಗ ಸ್ಕೂಲ್ ಹೆಡ್ ಮಾಸ್ಟರ್ ಆಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಅಂತ ಒಬ್ಬರು ಮೇಷ್ಟ್ರಿದ್ರು. ಅವರು ಗುರುವಾರ ಭಾನುವಾರ ನಾನು ಎಲ್ಲರೂ ಹೊರಗಡೆ ಪುಸ್ತಕ ಮಾರ್ಲಿಕ್ಕೆ ಹೋಗೋದಾಗಿದ್ದರೆ ಅವರು ಗ್ರಂಥಾಲಯವನ್ನು ನೋಡ್ಕೊಂಡು ಹೋಗ್ತಾಯಿದ್ರು. ಅದಾದ ನಂತರ ಈಗ ಹಾಲಿ ರಜನೀಶ್ ಎಂಬವರು ಎಲ್ಲೇ ಕರ್ಕಿಕುಪ್ಪ ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಆಗಿದ್ದಾರೆ. ಅವರು ನಿರಂತರವಾಗಿ ಗ್ರಂಥಾಲಯವನ್ನು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಗ್ರಂಥಾಲಯದ ಒಂದು ವಿಶಿಷ್ಟ ಏನಂತಂದರೆ, ಆರಂಭದಲ್ಲಿ ಗ್ರಂಥಾಲಯ ಆದಾಗ ಸಾಗರದವರವರು ಮದ್ರಾಸಲ್ಲಿದ್ದರು. ಅವ್ರಿಗೆ ಓದುವ ಹವ್ಯಾಸ ತುಂಬ. ಸಾಗರದಿಂದ ಟ್ರೈನ್ ಇತ್ತು. ಆವಾಗ ನಾನು ಟ್ರೈನಿಗೆ ಪುಸ್ತಕಗಳನ್ನು ಪಾರ್ಸಲ್ ಮುಖಾಂತರ ಕಳಿಸ್ಕೊಡ್ತಾ ಇದ್ದೆ. ಅವರು ಓದ್ಬಿಟ್ಟು ಪುಸ್ತಕಗಳನ್ನು ನಮಗೆ ಕಳಿಸ್ತಾ ಇದ್ರು. ಇದು ನಮ್ಮ ಗ್ರಂಥಾಲಯದ ವಿಶೇಷ. ಒಬ್ಬ ಫಾರೆಸ್ಟ್ ಗಾರ್ಡು ಅಜ್ಜಂಪುರಕ್ಕೆ ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೋದರು. ಅವರು ಓದುವ ಹವ್ಯಾಸ ಇರೋದ್ರಿಂದ ಪೋಸ್ಟ್ದಿಂದ ಪುಸ್ತಕಗಳನ್ನು ಅವರಿಗೆ ಅಜ್ಜಂಪುರಕ್ಕೆ ಕಳಿಸ್ತಾ ಇದ್ದೆ. ಅವರು ಪುಸ್ತಕಗಳನ್ನು ಓದಿ ನಮ್ಗೆ ಕಳಿಸ್ತಾ ಇದ್ರು. ಇದಕ್ಕಿಂತ ಹೆಚ್ಚಿಗೆ ಸ್ವಾರಸ್ಯ ಹೇಳ್ಬೇಕಾದ್ರೆ, ಮೊಬೈಲು, ಟಿ ವಿ ಇವೆಲ್ಲ ಬಂದ ನಂತರ ಕಳೆದ ಇತ್ತೀಚೆಗೆ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಇಸ್ವಿಯಲ್ಲೇ ಹೊನ್ನಾವರದಲ್ಲಿ ಇರ್ತಕ್ಕಂಥವ್ರೊಬ್ಬರು ಪ್ರತಿ ಭಾನುವಾರ ಸಾಗರಕ್ಕೆ ಬಂದು ಪತ್ತೆ ಓದುವ ಹವ್ಯಾಸ ಅವರಿಗೆ, ಪುಸ್ತಕಗಳನ್ನು ತೆಗೆದುಕೊಂಡು ಹೋಗು, ಮುಂದಿನ ಭಾನುವಾರ ಬಂದ ಪುಸ್ತಕಗಳನ್ನು ಕೊಡ್ತಾಯಿದ್ರು. ಇದಕ್ಕಿಂತ ಹೆಚ್ಚಿಗೆ ನಮ್ಗೆ ಇನ್ನೇನು ಬೇಕಂತೀರಿ? ಆಮೇಲೆ ಇವತ್ತಿಗೂ ಗ್ರಂಥಾಲಯಕ್ಕೆ ಜನ ಬರ್ತಾರೋ ಇಲ್ಲೊಂದು ಸುಮಾರು ಜನ ಪ್ರಶ್ನೆ ಮಾಡ್ತಾರೆ. ಯಾವುದೇ ಕಾಲಕ್ಕೂ ಯಾವುದೇ ಹೊಸ ಇವುಗಳು ಬಂದರೂ ಕೂಡ ಮನುಷ್ಯನಿಗೆ ಓದುವ ಹವ್ಯಾಸ ಮಾತ್ರ ಇನ್ನೂ ಕಡಿಮೆ ಆಗಿಲ್ಲ. ಕೆಲವರು ಕೇಳ್ತಾರೆ, ಏನ್ರಿ ಪುಸ್ತಕ ಮಾರಾಟ ಆಗೋದಿಲ್ಲ ನಾನು. ಒಂದು ವೇಳೆ ಪುಸ್ತಕ ಮಾರಾಟ ಆಗದೆ ಇರದಿದ್ದರೆ ಈವರೆಗೆ ಪೂರ್ಣಚಂದ್ರಶ್ರೀ ಕರವಾಲ ನಲವತ್ತೆಂಟು ಸಲ ಪ್ರಿಂಟ್ ಆಗ್ತಾ ಇದ್ದಿಲ್ಲ. ಒಂದು ವರ್ಷಕ್ಕೆ ಮೂರು ಸಾವಿರದಿಂದ ನಾಲ್ಕು ಸಾವಿರ ಹೊಸ ಪುಸ್ತಕ ಕನ್ನಡ ಪುಸ್ತಕಗಳು ಬರ್ತದೆ. ಹಾಗಾದ್ರೆ ಅವುಗಳನ್ನು ತೊಗೊಂಡು ಎಲ್ಲರೂ ಏನು ಪಕೋಡ ಕಟ್ಟಲಿಕ್ಕೆ ಅಥವಾ ಮನೆಯಲ್ಲಿ ಬಜ್ಜಿ ಕಟ್ಟಲಿಕ್ಕೆ ತೊಗೊಂಡು ಹೋಗ್ತಾರೆ, ಮಾರಾಟ ಆಗ್ತಾ ಇವೆ. ಅಂದರೆ ನಿಧಾನ ಆಗುತ್ತೆ. ಓದುಗರ ಹವ್ಯಾಸನೇ ಬೇರೆ, ಓದುಗರು ಅವ್ರದ್ದೇ ಚಟಗಳು ಬೇರೆ. ಹಾಗಾಗಿ ಕನ್ನಡದಲ್ಲಿ ಪುಸ್ತಕಗಳು ಬರ್ತಾ ಇದೆ, ಒಳ್ಳೆಯ ಪುಸ್ತಕಗಳು ಬರ್ತಾ ಇದೆ, ಮಾರಾಟ ಆಗ್ತಾ ಇದೆ. ನಿರಾಸೆ ಆಗ್ತಕ್ಕಂಥ ಯಾವುದೇ ವಿಷಯ ಇಲ್ಲ. ನಮ್ಮ ಗ್ರಂಥಾಲಯ ಸಾಗರದಲ್ಲಿ ಶುರುವಾಗಿ ಅರವತ್ತು ವರ್ಷ ಆಯಿತು. ಈ ಅರವತ್ತನೇ ವರ್ಷದ ನೆನಪಿಗಾಗಿ ವಿಶೇಷ ವ್ಯಕ್ತಿಗಳನ್ನು ಕರೆದು ಕಾರ್ಯಕ್ರಮ ಮಾಡಬೇಕಂತೂ ಆಸೆ ನಮ್ಮ ಕುಟುಂಬದಲ್ಲಿ ಎಲ್ಲರಿಗೂ ಬಂತು, ನಮ್ಮ ಮಿತ್ರರಲ್ಲಿಯೂ ಕೂಡ ಬಂತು. ಹಾಗಾಗಿ ಈ ಸಲ ಬರ್ತಕ್ಕಂಥ ವಿಶಿಷ್ಟವಾದ ವ್ಯಕ್ತಿಗಳೆಂದರೆ ಆರ್ ಗಣೇಶ್ ಅವರು ಸಾಗರಕ್ಕೆ ಬಂದು ಇಪ್ಪತ್ತೈದು ವರ್ಷಗಳಾಯಿತು. ಈಗ ಆದ ನಂತರ ಇವರು ಬರ್ತಾ ಇದ್ದಾರೆ. ಗರು ಗುರುರಾಜ್ ಕರಜಗಿಯವರು ನಮ್ಮ ಎರಡು ಕಾರ್ಯಕ್ರಮಗಳಿಗೆ ಆಗಲೇ ಬಂದಿದ್ದಾರೆ. ಇದು ಮೂರನೇ ಕಾರ್ಯಕ್ರಮ ಬರ್ತಾ ಇರೋದು. ವೀಣಾ ಬನ್ನಂಜೆಯವರು ನಮಗೆ ತುಂಬ ಆತ್ಮೀಯರಾಗಿರ್ತಕ್ಕಂಥವರು. ನಮ್ಮ ಗುರುಗಳಲ್ಲಿ ನಾನು ಮೆಚ್ಚಿಕೊಂಡಿದ್ದು ಪಾವಗಡ ಪ್ರಕಾಶರಾವ್. ಈ ಕಾರ್ಯಕ್ರಮದಲ್ಲಿ ಈ ಸರಿ ನಾ ಸೋಮೇಶ್ವರ ಅವರು ಬರ್ತಾ ಇದ್ದಾರೆ. ಥಟ್ಟಂತ ಕಾರ್ಯಕ್ರಮದಲ್ಲಿ ಚಂದನದಲ್ಲಿ ಇಷ್ಟು ದೀರ್ಘವಾದ ಅವಧಿಯಲ್ಲಿ ಅದನ್ನು ಕಾರ್ಯಕ್ರಮ ನಡೆಸ್ತಕ್ಕಂಥವ್ರು ಬೇರೆ ಯಾರೂ ಇಲ್ಲ. ಇದು ಒಂಥರ ಜಗತ್ತಿನ ದೊಡ್ಡ ರೆಕಾರ್ಡ್ ಅಂತಲೇ ಹೇಳ್ಬೋದು. ಈ ಸರಿ ನಾ ಸೋಮೇಶ್ವರ ಅವರು ಬರ್ತಾ ಇದ್ದಾರೆ, ನಮಗೂ ಕೂಡ ಸಂತೋಷ ಇದೆ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ಭಾಗಿಯಾಗಿ ರವೀಂದ್ರ ಪುಸ್ತಕಾಲಯದವರಿಗೆ ಹಾರೈಸಬೇಕಾಗಿ ಪ್ರಾರ್ಥನೆ ಮಾಡ್ತೀನಿ ನಾನು.